ಒಂದು ಲೋಗೋ ಅಂತ ಅಂತಿರಲ್ಲ, ಅದರಲ್ಲಿ ಸತ್ಯಮೇವ ಜಯತಿ ಎಂಬ ಒಂದು ವಾಕ್ಯ ಇದೆ. ಜೈ ಜೈ ಭೀಮ್, ಜೈ ಭೀಮ್.
Bangaluru ಇನ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಮುನೇಕೊಳಲು ಗ್ರಾಮದ ಸಾಯಿಬಾಬಾ ಲೇಔಟ್ನಲ್ಲಿ ಆರ್ಆರ್ ಟೀಮ್ ಮತ್ತು ಭೀಮಾ ಪ್ರಜಾ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ ಹಾಗೂ ಅಂಬೇಡ್ಕರ್ ಪುತ್ಥಳಿಕೆ ಉದ್ಘಾಟನಾ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಸಾಯಿಬಾಬಾ ಲೇಔಟ್ನ ಯುವಕರ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಎನ್ ರಾಜೇಶ್ ರೆಡ್ಡಿ ಹಾಗೂ ಭೀಮಾ ಪ್ರಜಾ ಸಂಘದ ರಾಜ್ಯಾಧ್ಯಕ್ಷರಾದ ವೈಟ್ಫೀಲ್ಡ್ ಮುರುಗೇಶ್ ರವರು ಧ್ವಜಾರೋಹಣ ನೆರವೇರಿಸಿ ಅಂಬೇಡ್ಕರ್ ಅವರ ಪುತ್ಥಳಿಕೆಯನ್ನ ಅನಾವರಣಗೊಳಿಸಿ ಅನ್ನದಾನ ಮಾಡಿದ್ರು. ಈ ಸಂದರ್ಭದಲ್ಲಿ ಪಿಆರ್ ಲೇಔಟ್ ಆನಂದ್, ಜಾನಿ, ಸಾಗರ್, ಕಾರ್ತಿಕ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಶುಭಾಶಯಗಳು ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಅನಾವರಣ ಮಾಡುವ ಅವಕಾಶ ನನಗೆ ಕೊಟ್ಟಿರುವ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಡಿಸೆಂಬರ್ ಒಂದನೇ ತಾರೀಕು ಮುನೇಕೋಣಾಲ ಗ್ರಾಮದಲ್ಲಿ ಬಹಳ ವಿಜೃಂಭಣೆಯಿಂದ ಏನು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ. ಹಂಗಾಗಿ ಭಾಗದ ಒಬ್ಬ ಯುವ ನಾಯಕರಾದಂಥ ನಮ್ಮ ರಾಜೇಶ್ ರೆಡ್ಡಣ್ಣವರು ಅವರ ಸಮ್ಮುಖದಲ್ಲಿ ಒಂದು ಇವತ್ತಿನ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಲೋಕಾರ್ಪಣೆ ಈ ಈ ದಿನ ಅವರ ಹಸ್ತದಿಂದ ಇವತ್ತು ಏನು ಇವತ್ತು ನಡೀತು. ಇದು ಎಲ್ಲ ಗ್ರಾಮಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ತೆರೆಯಬೇಕು. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇದ್ದಿಲ್ಲ ಅಂದರೆ ಈ ಒಂದು ಕಾಲದಲ್ಲಿ ನಾವು ಬದುಕಲಿಕ್ಕಾಗಿರ್ಬೋದು, ನಾವು ಓದ್ಲಿಕ್ಕೆ ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಅವರ ಕಾರಣ. ಅವರು ಯಾವುದೇ ಜಾತಿ ಜನಾಂಗದ ಒಬ್ಬ ಒಬ್ಬರಿಗೆ ಅವರು ಸಂವಿಧಾನ ಕೊಟ್ಟಿಲ್ಲ. ಅದನ್ನು ನಮ್ಮ ರಾಜೇಶ್ ಅಣ್ಣವರು ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಈ ರೀತಿ ಒಂದು ಕಾರ್ಯವನ್ನು ಮಾಡಿ ನಾನು ಅಂಬೇಡ್ಕರ್ ಅನುಯಾಯಿ ಅಂತೇಳಿ ಇವತ್ತು ಏನು ರಾಜೇಶ್ ರೆಡ್ಡಿ ಅಣ್ಣವರು ಇವತ್ತು ನಾನು ಒಂದು ಅಂಬೇಡ್ಕರ್ ಸೇವೆ ಮಾಡಲಿಕ್ಕೆ ನಾನು ಬರ್ತೇನೆ. ಮೋನೋಗ್ರಾಮ್ ಒಂದು ಲೋಗೋ ಅಂತ ಅಂತಿರಲ್ಲ, ಅದರಲ್ಲಿ ಸತ್ಯಮೇವ ಜಯತಿ ಎಂಬ ಒಂದು ವಾಕ್ಯ ಇದೆ. ಆ ವಾಕ್ಯ ಬಂದ್ಬಿಟ್ಟು ಒಂದು ಹಿಂದಿ ಪದದಲ್ಲಿದೆ. ಅದ್ರ ವಿರುದ್ಧವಾಗಿ ನಾವು ಫ್ರೀಡಂ ಪಾರ್ಕಲ್ಲಿ ಫೆಬ್ರವರಿ ತಿಂಗಳಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀರಿ. ಸತ್ಯಮೇವ ಜಯತೆ ಬಂದು ಕನ್ನಡ ಅಕ್ಷರಗಳಲ್ಲಿ ಬರಬೇಕು ಅನ್ನೋದು ನಮ್ಮ ಒತ್ತಾಯ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗಾಗಲಿ ರಾಜ್ಯ ಸರ್ಕಾರಕ್ಕಾಗಲಿ ಒಂದು ಒತ್ತಾಯ ಮಾಡ್ತಾ ಇದ್ದೀರಿ. ಸತ್ಯಮೇವ ಜಯತೆ ಅದು ಕನ್ನಡದಲ್ಲಿ ಬರಬೇಕು, ಬರಬೇಕು, ಬರಬೇಕು. ಆಗ ನಾವು ಕನ್ನಡ ನಾಡು ನುಡಿ ಜಲ, ಕನ್ನಡ ನೀರನ್ನು ಕುಡಿತೀರಿ. ಕನ್ನಡ ಇಲ್ಲಿ ಇಲ್ಲಿ ಬಂದು ಎಷ್ಟೋ ಜನ ದುಡ್ಕೊಂಡು ಅವ್ರು ತಿಂತಾ ಇದ್ದಾರೆ. ಅದಕ್ಕಾಗಿ ನಾವು ಫೆಬ್ರವರಿ ಏನು ಫೆಬ್ರವರಿ ತಿಂಗಳಲ್ಲಿ ನಾವು ಹೋರಾಟ ಹಮ್ಮಿಕೊಂಡಿದ್ದೀವಿ ಕನ್ನಡಕ್ಕಾಗಿ. ಕನ್ನಡ ನುಡಿ, ಕನ್ನಡ ಜಲ, ನಮ್ಮ ಉಸಿರು ಕನ್ನಡಕ್ಕಾಗಿ. ಜೈ ಭೀಮ್.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಅದರಲ್ಲೂ ನಮ್ಮ ವೈಟ್ಫೀಲ್ಡ್ ಮುರುಗೇಶ್ ಬ್ರದರ್ಗೆ ಕೂಡ ತುಂಬ ಧನ್ಯವಾದಗಳು. ಇಲ್ಲಿ ಬಂದು ಅವರು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಜೊತೆ ಜೊತೆಗೇನೆ ನಮ್ಮ ಮುನೇಕೊಳಲ ಗ್ರಾಮದ ರಾಜೇಶ್ ರೆಡ್ಡಿ ಅವರು ಅವರು ರಾಜೇಶ್ ರೆಡ್ಡಿ ಅವರು ಈ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿದ್ದಾರೆ ಅಂದರೆ ತುಂಬ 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 ಅದು ಆಲೋಚನೆ ಮಾಡಿ ಅವರು ಬಂದಿದ್ದಾರೆ, ಮಾಡಿದ್ದಾರೆ. ಇದೇ ರೀತಿಯಲ್ಲಿ ಎಲ್ಲರೂ ಕೂಡ ನಮ್ಮ ಗ್ರಾಮದಲ್ಲಿರುವಂಥ ಎಲ್ಲರೂ ಕೂಡ ಈ ಕಾರ್ಯಕ್ರಮಗಳಿಗೆ ಮತ್ತು ಈ ಅಂಬೇಡ್ಕರ್ ಅವರ ಯಾವುದೇ ಕಾರ್ಯಕ್ರಮಗಳಿಗೆ ಇವರಂತ ರಾಜೇಶ್ ರೆಡ್ಡಿ ಅಂತ.
ರಾಜ್ಯೋತ್ಸವದ ಶುಭಾಶಯಗಳು ನಾಡಿನ ಜನತೆಗೆ. ಏನು ಇವತ್ತು ಮುನೇಕೊಳಲ್ ಗ್ರಾಮದ ಆ, ಜಾನಿಯವರು ಮತ್ತು ಆರ್ ಆರ್ ಟೀಮ್ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆ ಮಾಡಿದ್ದಾರೆ. ಈ ಏರಿಯಾದಲ್ಲಿ ಸುತ್ತಮುತ್ತ ಅಪಾರ್ಟ್ಮೆಂಟಲ್ಲೆಲ್ಲ ಆಂಧ್ರದವರು, ಇತರ ಭಾಷೆದವರು ಇದ್ದಾರೆ ಅಂತ ಇಲ್ಲಿ ಕನ್ನಡವನ್ನು ಗುರುತಿಸಬೇಕಂತೇಳಿ ನವಂಬರ್ ಅಲ್ಲದೆ ಡಿಸೆಂಬರ್ ಒಂದನೇ ತಾರೀಕನ್ನು ಆದ್ರೂ ನಮ್ಮ ಕನ್ನಡ ಹಬ್ಬವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಕನ್ನಡ ಮಾತಾಡಬೇಕು, ಕನ್ನಡನ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು.
ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.